ಮಹಿಳಾ ಆಯೋಗದ ಅಧ್ಯಕ್ಷೆ ಅಥವಾ ಮುಖ್ಯಸ್ಥೆ ಆದಂಥ Rekha Sharma ಅವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಪ್ಪ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಬರೆದುಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಇತ್ತೀಚೆಗೆ ಜಾರ್ಖಂಡದಲ್ಲಿ ಸ್ಪೇನ್ ಹೆಣ್ಮಗಳ ಮೇಲೆ ಒಂದು ಅತ್ಯಾಚಾರ ಆಗಿದ್ದನ್ನು US ಮೂಲದ ಒಬ್ಬರು ಪತ್ರಕರ್ತರು ಡಿಟೇಲಾಗಿ ಬರೆದು ಭಾರತದ ಇದು ಪ್ರವಾಸಕ್ಕೆ ಯೋಗ್ಯವಾದಂಥ ಎಲ್ಲ ಅನ್ನುವಂಗೆ ಟೀಕೆಗಳನ್ನು ಮಾಡಿದ್ದಕ್ಕಾಗಿ, ಇಂಥ ವಿವರಣೆ ಕೊಟ್ಟಿದ್ದಕ್ಕಾಗಿ ಭಾರತಕ್ಕೆ ಕೆಟ್ಟ ಹೆಸರು ಬರ್ತದೆ, ಸೋಷಿಯಲ್ ಮೀಡಿಯಾದಲ್ಲಿ ಇಂಥದ್ದೆಲ್ಲ ಬರ್ಕೊಳ್ಳಿಕ್ಕೆ ಹೋಗ್ಬೇಡ ಅಂತೇಳಿ ನಮ್ಮ ಮಹಿಳಾ ಮುಖ್ಯಸ್ಥೆ Rekha Sharma ಅವರು ಹೇಳಿದ್ದಾರೆ. ಇದು ನಮ್ಮ ಮಾನ ಹೋಗ್ತದೆ ಅನ್ನೋದು ಸತ್ಯ, ಆದ್ರೆ ಅವ್ರ ಮೇಲೆ ಅನ್ಯಾಯ ಆಗಿದ್ದನ್ನು ಯಾಕೆ ಮುಚ್ಚಿಡಬೇಕು ಅನ್ನುವಂಥ ಒಂದು ಸಣ್ಣ ಪ್ರಶ್ನೆಯನ್ನು ಇವತ್ತಿನ ನವ ಯುಗ ಕೇಳ್ತಾ ಇದೆ. ಹೌದು, ನಮ್ಮ ದೇಶದ ಹೆಸರು ಕೆಡುತ್ತದೆ, ಎಲ್ಲ ಸತ್ಯನ, ಅದು ನಡಿಬಾರ್ದಲ್ಲ, ಇದು ನಡೆಯೋದು ಹಂಗೆ ತಡೆಯೋದಕ್ಕೆ ಏನು ಮಾಡ್ತಾಯಿದ್ದಾರೆ ಅಂತೇಳಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಚಿಂತನೆ ಹೆಚ್ಚು ನಡೆಸಿದ್ದಾರೆ. Rekha Sharma ಅವರ ನೈತಿಕತೆಯ ಮಾತು ಒಪ್ಪುವಂಥದ್ದಾದರೂ ಸಹ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಒದಗಿಸುವುದು ಪತ್ರಿಕಾ ರಂಗದ ಪತ್ರಕರ್ತರ ಧರ್ಮ ಅನ್ನೋದು ಅವರ ಅಭಿಪ್ರಾಯ. ಏನಂತೀರಿ ನೀವು?